ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದಲ್ಲಿ ಘನತ್ಯಾಜ್ಯ ಘಟಕ ಅಂತ ಏನು ಕ್ರಿಯೇಟ್ ಮಾಡಿದ್ದಾರೆ, ಅದಕ್ಕೆ ಈ ಹಿಂದೆ ಇದ್ದಂಥ ಕಾರ್ಯನಿರ್ವಾಹಕ ಅಧಿಕಾರಿ ಲಕ್ಷಾಂತರ ರೂಪಾಯಿ ಅದು ಇನ್ವೆಸ್ಟ್ಮೆಂಟ್ ಮಾಡಿ ಅನಾವಶ್ಯಕವಾಗಿ ಹಣವನ್ನು ಪೋಲು ಮಾಡಿದ್ದಾರೆ ಒಂದು ಭಾಗ. ಆದರೆ ಇವತ್ತು ಈಗಿರುವಂಥ ಕಾರ್ಯನಿರ್ವಾಹಕ ಅಧಿಕಾರಿ ಅನಾವಶ್ಯಕವಾಗಿ ಅಲ್ಲಿ ಮೂರ್ನಾಲ್ಕು ಜನಕ್ಕೆ ಸಂಭಾವನೆ ಕೊಡ್ತಾ ದೇವಾಲಯದ ಹಣವನ್ನ ಪೋಲ್ ಮಾಡುವಂತ ಕೆಲಸ ಮಾಡ್ತಿದ್ದಾರೆ. ಘನತ್ಯಾಜ್ಯ ಘಟಕದ ಒಟ್ಟಾರೆ ಚಿತ್ರಣವನ್ನು ಕಣ್ಮುಂದೆ ತಗೊಂಡ್ರೆ ₹1 ಲಾಭ ಇಲ್ಲ. ಘನತ್ಯಾಜ್ಯ ಘಟಕಕ್ಕೆ ಸಂಬಂಧಪಟ್ಟ ಹಾಗೆ ಯಾರ್ಯಾರಿಗೆ ಸಂಭಾವನೆ ಕೊಡ್ತಿದೆ ಅದನ್ನ ಇಮ್ಮಿಡಿಯೇಟ್ ಆಗಿ ಸ್ಟಾಪ್ ಮಾಡಬೇಕು. ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ಸದಸ್ಯರು ಇದರ ಬಗ್ಗೆ ಗಮನ ಕೊಡಬೇಕು. ಇದು ಕೇವಲ ಸಂಭಾವನೆ ಸ್ಟಾಪ್ ಮಾಡೋದು ಒಂದು ಭಾಗ ಆದರೆ, ಅದನ್ನು ಯಾರಾದರೂ ಸಮರ್ಥನೆ ಮಾಡ್ಕೊಳ್ಳೋದಾದ್ರೆ ಅಲ್ಲಿ ಏನೇನೆಲ್ಲ ಅವ್ಯವಹಾರಗಳು ನಡೆಯುತ್ತೆ, CC camera ಇಲ್ಲದೆ ಎಷ್ಟೆಲ್ಲ ವಾಮಮಾರ್ಗಗಳು ನಡೆಯುತ್ತೆ ಅಂತ ಅನ್ನೋದಕ್ಕೆ ವೈಯಕ್ತಿಕವಾಗಿ ನನ್ನ ಜೊತೆ ಬಂದು ಪ್ರಾಮಾಣಿಕ ಅಧಿಕಾರಿಗಳು ಯಾರಾದರೂ ಇದ್ರೆ ಕೂತ್ಕೊಳ್ಳಿ, ಅದರ ವಿಡಿಯೋವನ್ನು ತೋರಿಸ್ತೇನೆ. ಅಲ್ಲಿರುವಂತ ಮಹಿಳೆಯರಿಗೆ ಯಾವ ಯಾವ ರೀತಿ ದುರುಪಯೋಗ ಪಡಿಸಿಕೊಂಡು ಕ್ಷಣಾರ್ಧದಲ್ಲಿ ಓಡಿಸಿದ್ದಾರೆ, ಪ್ರತಿಯೊಂದು ದಾಖಲೆಯನ್ನ ತಮಗೆ ಕೊಡ್ತೀನಿ. ಈ ಹಿನ್ನೆಲೆಯಲ್ಲಿ ಘನತ್ಯಾಜ್ಯ ಘಟಕದಲ್ಲಿ ಯಾವ ಯಾವ ವ್ಯಕ್ತಿಗಳಿಗೆ ಸಂಭಾವನೆ ಕೊಡ್ತಿದೆ ತಕ್ಷಣದಿಂದ ಸ್ಟಾಪ್ ಮಾಡಬೇಕು. ಅವ್ರಿಗೇನಾದರೂ ದೇವಾಲಯದಲ್ಲಿ ಕೆಲಸ ಮಾಡಬೇಕು ಅನ್ನೋದಿದೆ, ಪುಕ್ಷಟೆ ಕೆಲಸ ಮಾಡಲಿ, ಸೇವೆ ರೀತಿಯಲ್ಲಿ ಕೆಲಸ ಮಾಡಲಿ. ಹಣ ತಗೊಂಡು ಕೆಲಸ ಮಾಡುವಂತ ಪುಕ್ಷಟೆ ಕೆಲಸ ಅಲ್ಲಿ ಯಾರು ಮಾಡಬಾರ್ದು.